ನಮಸ್ಕಾರ, ಎಸ್ವಿ ಪ್ರಪಂಚಕ್ಕೆ ಸ್ವಾಗತ. ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ದೇವರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ಚೆನ್ನಾಗಿಟ್ಟಿರಲಿ. ನಾನಿವತ್ತು ಸುಮ್ಮನೆ ಬ್ರಿಗೇಡ್ ರೋಡ್, MG road ಎಲ್ಲ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಹಾಗೆ ಆನ್ the way ಎಲ್ಲ ಸುಮ್ಮನೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಹೋದೆ. ರಾಮಾಂಜನೇಯ ಗುಡ್ಡ, ನಮ್ಮ ರಾಮಕೃಷ್ಣ ಆಶ್ರಮ, ಜೈನ್ ಕಾಲೇಜು, ಹಾಗೆ ಇಲ್ಲಿ ಬರ್ತಾ ಹಾಗೆ ನಮ್ಮ VV Puram circle, Sajjan Rao circle ಅಂತಲೂ ಹೇಳ್ತಾರೆ. ಇದನ್ನೆಲ್ಲ ಹಾಗೆ ದಾಟ್ಕೊಂಡು ಹೋಗ್ತಾ ಸುಮ್ಮನೆ ಆನ್ the way. ನಮ್ಮ ಬೆಂಗಳೂರಂದರೆ ಏನಾದರೂ ಇಷ್ಟ ಆಗುತ್ತಲ್ವ, ಅದಕ್ಕೆ ಇದು ನಮ್ಮ ರವೀಂದ್ರ ಕಲಾಕ್ಷೇತ್ರ, ಎಷ್ಟು ಸಾಂಸ್ಕೃತಿಕ ಚಟುವಟಿಕೆ ನಡೆಯುವಂಥ ಟೌನ್ ಹಾಲು, ಇದೆಲ್ಲ ನೋಡ್ತಾ ಇದ್ದರೆ ನಮಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಕಾರ್ಪೊರೇಷನ್ ಸರ್ಕಲಲ್ಲಿ ಬಂತು. ಆಮೇಲೆ ಹಡ್ಸನ್ ಚರ್ಚು, ಅದನ್ನೆಲ್ಲ ದಾಟ್ಕೊಂಡು ನಾವು ಈಗ MG road ಕಡೆ ಹೋಗ್ತಾ ಇದ್ದೀವಿ. ಸುಮ್ಮನೆ ದಾರಿಯಲ್ಲಿ ಈ ಥರ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ಹೋಗ್ತಾ ಇದ್ದೆ, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಅದಕ್ಕೆ ಹಾಗೆ ಬಂದ್ವಿ ನಾವು. ಬರ್ತಾ ನೋಡಿ, ತುಂಬ ಅಂತ ಏನು ಟ್ರಾಫಿಕ್ ಇರಲಿಲ್ಲ ಇವತ್ತು ಬೆಂಗಳೂರಲ್ಲೇನು, ಈಸಿಯಾಗೇ ಹೋಗ್ತಾ ಇದ್ವಿ, ಏನು ತೊಂದರೆ ಇರಲಿಲ್ಲ. ಸ್ವಲ್ಪ ಬಿಸಿಲಿತ್ತಷ್ಟೇ. ಕಂಠೀರವ ಸ್ಟೇಡಿಯಂ ದಾಟಿದ್ವಿ. ಹಾಗೆ ಇಲ್ಲಿ ಕ್ರಿಕೆಟ್ ಮ್ಯಾಚ್ ಎಲ್ಲ ನಡೀತಾ ಇರುತ್ತಲ್ಲ, ಅದೇ ಇದು. ಆಮೇಲೆ ಹೀಗೆ ಬರ್ತಾ ಈಗ ನಾವು MG road ಕಡೆ ಹೋಗ್ತಾ ಇದ್ದೀವಿ. MG road ಕಡೆ ಹೋಗ್ತಾ ಹೋಗ್ತಾ ನಮಗೆ ಸ್ವಲ್ಪ ಈ ಬ್ರಿಟಿಷ್ ಸ್ಟೈಲ್ ಬಿಲ್ಡಿಂಗ್ಗಳು ಕಾಣಿಸೋಕ್ಕೆ ಸಿಗತ್ತೆ. ನೋಡಿ, ಆಗಲೇ ಬಂತು. ಇವೆಲ್ಲ ಹಳೇ ಕಾಲದ ಬಿಲ್ಡಿಂಗು ಬ್ರಿಟಿಷ್ ಸ್ಟೈಲಲ್ಲೇ ಇದೆ. ಯಾಕೆ ಹೀಗಿದೆ ಅಂದರೆ ಇಲ್ಲಿ ಆಗಿನ ಆರ್ಮಿ ಕಮಿಷನರ್ಸ್ ಎಲ್ಲ ಇಲ್ಲೇ ಇರ್ತಾಯಿದ್ರು, ಅವರೇ ಎಲ್ಲ ಕಟ್ಟೋದು. ಈವನ್ ಕಬ್ಬನ್ ಪಾರ್ಕ್, ಕಬ್ಬನ್ನು ಅಷ್ಟೇ ಅವ್ರ ನೇಮೇ ಇದೆ. ಹಾಗೆ ಆಮೇಲೆ LICನೂ ಅಷ್ಟೇ ಅವರದ್ದೇನೆ ಆ್ಯಕ್ಚುಲಿ. ಅದರದ್ದು ಓರಿಯೆಂಟಲ್ ಲೈಫ್ ಇನ್ಶೂರೆನ್ಸ್ ಕಂಪನಿ ಅಂತ ಇದ್ದಿದ್ದದು ಕಲ್ಕಟ್ಟಾದಲ್ಲಿ 1818ರಲ್ಲಿ ಸ್ಟಾರ್ಟ್ ಆಯ್ತಂತೆ. ಆಮೇಲೆ ಅದು ಇಂಡಿಯಾಗೆ ಇದು ನಮ್ಮ LIC ಇದಾಗಿ ಕನ್ವರ್ಟ್ ಆಯಿತು ಅಂತ. ಈ MG road, brigade ರೋಡ್ಗೆಲ್ಲ ಮುಂಚೆ ಸೌತ್ ಪೆರೇಡ್ ಅಂತ ಹೇಳಿಬಿಟ್ಟು ಹೆಸರಿತ್ತಂತೆ. ಆಮೇಲೆ 1948ರಲ್ಲಿ ನಮಗೆ ಇಂಡಿಪೆಂಡೆನ್ಸ್ ಬಂದ ಮೇಲೆ ಅದಕ್ಕೆ MG road ಆಮೇಲೆ ಬ್ರಿಗೇಡ್ ರೋಡ್ ಅಂತ ಬೇರೆ ಮಾಡಿದ್ರು. ಸೊ MG ರೋಡ್ನ ಮೆಟ್ರೋ ಸ್ಟೇಷನ್ ಬಂತು. ಸೊ ಅಲ್ಲಿಂದ ನಾವು ಇಳಿದು ನೆಕ್ಸ್ಟ್ ರೈಟ್ ತೊಗೊಂಡು ಹಾಗೆ ಬ್ರಿಗೇಡ್ ರೋಡೆಲ್ಲ ಸ್ವಲ್ಪ ಹೋಗಿ ಬಂದ್ವಿ. ನಿನ್ನೆ ಇಲ್ಲಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ, ಕಾಲಿಡೋಕ್ಕೆ ಜಾಗ ಇರೋದಿಲ್ಲ ಇಲ್ಲೆಲ್ಲ ಅಂತ. ಇವತ್ತು ಏನಿರಲಿಲ್ಲ, ಆರಾಮಾಗಿತ್ತು, ಏನು ರಶ್ಶೇ ಇರಲಿಲ್ಲ ಅಂತ ಹೇಳ್ಬೋದು. ಈವನ್ ವೀಕ್ ಡೇ ಆಗಿರೋದಕ್ಕೋ ಏನಂತ ಗೊತ್ತಿಲ್ಲ, ಇವತ್ತಂತೂ ಏನಿರಲಿಲ್ಲ. ತುಂಬ ಬಿಸಿಲಿತ್ತು, ಬಟ್ ಏನು ಆರಾಮಾಗಿತ್ತು. ಸುಮ್ಮನೆ ನೋಡ್ಕೊಂಡು ಬಂದ್ವಿ ನಾವು ಎಲ್ಲ. ಹೋಗೋಣ, ನಿನ್ನೆ ರಾತ್ರಿ ಅಂತೂ ಹೋಗೋಕ್ಕಾಗಲ್ಲ, ಸೊ ಇವತ್ತಾದರೂ ಸುಮ್ಮನೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗಿ ಎಲ್ಲ ನೋಡಿಕೊಂಡು ವಿಂಡೋ ಶಾಪಿಂಗ್ ಮಾಡಿಕೊಂಡು ಬಂದ್ವಿ.
ಸಿ ನೋಡಿ, ಕ್ವೀನ್ಸ್ ರೋಡ್ ಬರುತ್ತೆ. ಹಾಗೆ ಇದೊಂದು ಒಪೇರಾ ಹೌಸ್ ತುಂಬ ಇದೆ. ಇಲ್ಲಿ ಮುಂಚೆ ಎಲ್ಲ ರೆಸ್ಲಿಂಗು, ಕುಸ್ತಿ ಎಲ್ಲ ನಡೆಸ್ತಿದ್ರಂತೆ. ಬಟ್ ಈಗ ಅದನ್ನು ಸ್ಯಾಮ್ಸಂಗ್ ಅವ್ರು ತೊಗೊಂಡ್ಬಿಟ್ಟಿದ್ದಾರೆ. ಸ್ಯಾಮ್ಸಂಗ್ ಒಪೇರಾ ಹೌಸ್ ಅಂತ ಹೇಳಿ ಮಾಡಿದ್ದಾರೆ. ಅದ್ರ ಹತ್ರ ಕ್ರಿಸ್ಮಸ್ ಟ್ರೀ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಸುಮ್ಮನೆ ಹತ್ತಿರ ಹೋಗಿಬಿಟ್ಟು ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ತುಂಬ ಚೆನ್ನಾಗಿತ್ತದು ಅನ್ನಿಸ್ತು, ಅದಕ್ಕೋಸ್ಕರ ತಗೊಂಡು ಬಂದ್ವಿ. ಹಾಗೆ ಇಲ್ಲಿಂದ ಬ್ರಿಗೇಡ್ ರೋಡಿಂದ ನೆಕ್ಸ್ಟು ಕಮರ್ಷಿಯಲ್ ಸ್ಟ್ರೀಟ್ಗೂ ಹೋದ್ವಿ. ಕಮರ್ಷಿಯಲ್ ಸ್ಟ್ರೀಟು ಒಂಥರ ನಂಗೆ ಈ ಬ್ರಿಗೇಡ್ ರೋಡ್ಗಿಂತ ಇಷ್ಟ ಆಗುತ್ತೆ. ಯಾಕಂದರೆ ಅಲ್ಲಿ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ದೆಲ್ಲ ಪ್ರಾಡಕ್ಟ್ಸ್ ಇರೋದ್ರ ಜೊತೆ ಜೊತೆಗೆ ನಮಗೆ ಸ್ವಲ್ಪ ಒಳಗಡೆ ಹುಡ್ಕೊಂಡು ಹುಡ್ಕೊಂಡು ಹೋದರೆ ನಮಗೆ ಬೇಕಾಗೋ ಬಜೆಟ್ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಸಹ ಸಿಗುತ್ತೆ. ಒಟ್ಟಿನಲ್ಲಿ ಚೆನ್ನಾಗಿರುತ್ತೆ. ಆನ್ the way ಇದೊಂದು ಮರ ಬಿದ್ದಿತ್ತು, ಒಳ್ಳೆ ಆರ್ಟಿಸ್ಟಿಕ್ಕಾಗಿ ಅನ್ನಿಸ್ತು, ನೋಡ್ಲಿಕ್ಕೆ ಚೆನ್ನಾಗಾಯಿತು, ಸುಮ್ಮನೆ ತೊಗೊಂಡೆ. ಇದು ಬಂದ್ವಿ. ಆಮೇಲೆ ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದಿದ್ದೀವಿ. ಸೊ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಮಾತ್ರ ತುಂಬ ಚೆನ್ನಾಗಿತ್ತು, ಒಳ್ಳೆ ಹಬ್ಬನೇ ಥರ ಅಂತ ಹೇಳ್ಬೋದು. ಎಷ್ಟು ಎಲ್ಲಿ ನೋಡಿದ್ರೂ ಸೇಲು, ತುಂಬ ಚೆನ್ನಾಗಿತ್ತು. ಅಲ್ಲಿ ಬ್ರಿಗೇಡ್ ರೋಡು, MG ರೋಡ್ಗಿಂತನೂ ಇದು ಚೆನ್ನಾಗಿತ್ತು ನೋಡಲಿಕ್ಕೆ ಕಮರ್ಷಿಯಲ್ ಸ್ಟ್ರೀಟಲ್ಲಿ. ಸೊ ಹಾಗೆ ಅದ್ರದ್ದು ಇದೆಲ್ಲ
Unstitched, ready to wear suits and receive an exclusive voucher redeemable until 28 February.
ಒಂದೊಂದು ಕ್ಲಿಪ್ಪಿಂಗ್ಸ್. ನೀವು ಹೋಗಿ ಈ ಫಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಒಂದು week 25ರಿಂದ next January ಒಂದು 5-6ರವರೆಗೆ ಲೈಟ್ಸ್. ನಾವು ಹಗಲು ಹೋಗಿದ್ದೀವಿ, ಆ್ಯಕ್ಚುಲಿ ರಾತ್ರಿ ಹೋಗಬೇಕಿಲ್ಲಿ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಸಂಜೆ ಹೋದರೆ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಏನಾದರೂ ಫಸ್ಟು ಇವತ್ತು ನ್ಯೂ ಇಯರ್ ಅಲ್ವಾ, ಸರಿ ಏನಾದರೂ ಒಂದು ಪಾಯಸನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಗಸಗಸೆ ಪಾಯಸ ಮಾಡ್ತಾಯಿದ್ದೀನಿ. ಈಗ ನೋಡಿ, ಒಂದು 4 ಗೋಡಂಬಿ, ಬಾದಾಮಿ ಮತ್ತು ಗಸಗಸೆನೆಲ್ಲ ಡ್ರೈ ರೋಸ್ಟ್ ಮಾಡಿಕೊಂಡೆ. ಮಾಡ್ಕೊಂಡ್ಬಿಟ್ಟು ಆಮೇಲೆ ಅದನ್ನೆಲ್ಲ ಚೆನ್ನಾಗಿ ನೋಡಿ ಈ ಥರ ಹುರಿದೆ. ಕೆಂಪಾಗೋವರೆಗೂ ಸ್ವಲ್ಪ ಹುರಿಬೇಕು. ಅದನ್ನೆಲ್ಲ ಹುರಿದ್ಬಿಟ್ಟು ಆಮೇಲೆ ಈ ಗಸಗಸೆ ಅಂತೂ ಎಷ್ಟು ಒಳ್ಳೆಯದು ಅಂತಂದರೆ ಈ heart problem, kidney disorder, gastric problem ಎಲ್ಲದಕ್ಕಿಂತ ಇದೆಲ್ಲ ಮಾಮೂಲಿ. ಅದನ್ನು ಕುಡಿದ ತಕ್ಷಣ, ಗಸಗಸೆ ಪಾಯಸ ಕುಡಿದ ತಕ್ಷಣ ನಮಗೆ ನಿದ್ದೆ ಮಾಡೋಣ ಅನಿಸುತ್ತೆ. ಮೇನ್ ಅದ್ರದ್ದು ಇದ್ದಿರೋದೇ ಸ್ಲೀಪ್ಲೆಸ್ನೆಸ್ಸನ್ನು ಹೋಗಿಸುತ್ತೆ ಅಂತಲೇ. ಕುಡೀತಿದ್ದಂಗೆ ನಿದ್ದೆ ಬರುತ್ತೆ. ಈವನ್ ಥೈರಾಯ್ಡಿಗೆ ಒಳ್ಳೇದಂತೆ, ಮೌತ್ ಅಲ್ಸರಿಗೆ, ಅದು ನನಗೆ ತುಂಬ ಗೊತ್ತಿದೆ. ಬಾಯಿ ಹುಣ್ಣೇನಾರಾಗಿದ್ದರೆ ತುಂಬ ಅದಕ್ಕಿರೋ ಒಳ್ಳೆ ಕೂಲಿಂಗ್ ಎಫೆಕ್ಟ್ ಇರೋ ಆನ್ the body ಕೊಡೋದ್ರಿಂದ ಅದು ಮೌತ್ ಅಲ್ಸರಿಗೆ ಸಹ ತುಂಬ ಒಳ್ಳೆಯದು. ಫೀಮೇಲ್ ಫರ್ಟಿಲಿಟಿಗೆ, ಬೋನ್ ಸ್ಟ್ರೆಂತಿಗೆ ಎಲ್ಲ ಒಳ್ಳೆಯದು. ಈ ರೀತಿ ರೋಸ್ಟ್ ಮಾಡ್ಕೊಂಡಾದಮೇಲೆ ಅದನ್ನು ಫಸ್ಟ್ ಒಂದು ಸರಿ ಮಿಕ್ಸಿಗೆ ಹಾಕಿಬಿಟ್ಟು ಹಾಗೆಯೇ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದೆರಡು ಏಲಕ್ಕಿನೂ ಸಹ ಹಾಕ್ಕೊಂಡೆ. ಫಸ್ಟ್ ಅದನ್ನು ಹಾಗೆ ಒಂದು ಸರಿ ನೈಸ್, ಯಾಕಂದರೆ ಕಾಯಿ ಜೊತೆ ಫಸ್ಟೇ ಹಾಕಿಬಿಟ್ರೆ ಅದು ಸರಿ ಆಗಲ್ಲ. ಅದಕ್ಕೆ ಒಂದು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಕಾಯಿ ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನೆಲ್ಲ ಚೆನ್ನಾಗಿ ತುಂಬ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಆಮೇಲೆ ಒಂದು ಕಾಲು ಕಪ್ ಆಗೋಷ್ಟು ಬೆಲ್ಲನ, ಅದು ಬೆಲ್ಲ ನಿಮಗೆ ಬೇಕಾದಂಗೆ ಜಾಸ್ತಿ ಇಷ್ಟ ಆದರೆ ಇನ್ನೂ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸಕ್ಕರೆ ಬೇಕಾದರೂ ಹಾಕ್ಕೊಳ್ಳಿ. ಸೊ ಅದನ್ನು ಹಾಕಿಬಿಟ್ಟು ಒಂದು ಕಾಲು ಕಪ್ ನೀರು ಹಾಕಿ ಅದನ್ನು ಫಸ್ಟ್ ಒಂದು ಸರಿ ಈ ಥರ ಕುದಿ ಬರಿಸ್ಬೇಕು. ಅದು ಕುದ್ದ ಮೇಲೆ ಅದಕ್ಕೆ ನಾವು ರುಬ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ಹಾಕಬೇಕು, ಬೆರೆಸ್ಬೇಕು. ಬೇಕಾದರೆ ಒಂಚೂರು ಹಾಲು ಆಮೇಲೆ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಕಾಯಿ ಜೊತೆ ರುಬ್ಬಿರೋದ್ರಿಂದ ನಾನು ಹಾಕ್ಕೊಳ್ಳಿಲ್ಲ, ಇಷ್ಟೇ ಹಾಕಿದ್ದು. ಇದನ್ನು ಒಂದ್ಸರಿ ಚೆನ್ನಾಗಿ ಕುದ್ದ ಮೇಲೆ ಅದಕ್ಕೆ ನಾವೊಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿದು ಒಗ್ಗರಣೆ ಕೊಟ್ಟರೆ ಆಯಿತು, ಅಷ್ಟೇ, ಪಾಯಸ ಆಗೋಯ್ತು. ನ್ಯೂ ಇಯರ್ಗೊಂದು ಪಾಯಸ ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಹೆಲ್ತಿಗೂ ಒಳ್ಳೆಯದು. ನೀವು ಸಹ ಮಾಡಿ. ನೀವು ಖಂಡಿತ ನನ್ನ ಚಾನಲನ್ನು ಇದು ನೋಡಿ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಎಷ್ಟೊಂದು ಜನ ನೋಡ್ತಾ ಇದ್ದೀರಾ, ನೀವಾದರೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಮರೀದೆ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೊಂದು ಸರಿ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದ್ದೀನಿ. Thank you.